ನನ್ನ ದೃಷ್ಟಿಯಲ್ಲಿ ಹೆಣ್ಣು ಕೇವಲ ಮಾನುಷಿಯಲ್ಲ, ಅಬಲೆಯೂ ಅಲ್ಲ, ಅವಳೊಂದು ಮಹಾಶಕ್ತಿ ಎಂದು ರಾಷ್ಟ್ರಕವಿ ಕುವೆಂಪು ಹೇಳಿದ್ದಾರೆ. ಆದರೆ ಇಂದು ಅದೇ ಮಹಾಶಕ್ತಿ ಗಂಡನ ಕಿರುಕುಳ, ಚಿತ್ರಹಿಂಸೆ, ದೌರ್ಜನ್ಯ ತಾಳಲಾರದೆ ಸಾವಿಗೆ ಶರಣಾಗುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಇದಕ್ಕೆ ಪೂರಕವೆಂಬಂತೆ ಕೇರಳದ ಕೊಲ್ಲಂ ಮೂಲದ ಮೂವತ್ಮೂರು ವರ್ಷದ VipanchikaMani ಮತ್ತು ಅವಳ ಒಂದೂವರೆ ವರ್ಷದ ಪುತ್ರಿ ವೈಭವಿ ಜುಲೈ ಎಂಟರಂದು ಯುಎಇ ಶಾರ್ಜಾದ ನಹದಾದಲ್ಲಿ ಸಾವಿಗೀಡಾಗಿದ್ದು, ದೇಶಾದ್ಯಂತ ಈ ಪ್ರಕರಣ ಭಾರೀ ಸದ್ದು ಮಾಡುತ್ತಿದೆ. ಶಾರ್ಜಾದಲ್ಲಿ ಏಳು ವರ್ಷಗಳ ಕಾಲ ಕ್ಲರ್ಕ್ ಆಗಿ ಕೆಲಸ ಮಾಡಿರುವ ವಿಪಂಚಿಕಾ ತನ್ನ ಗಂಡ ಮತ್ತು ಅವರ ಕುಟುಂಬದವರ ಮಾನಸಿಕ ಮತ್ತು ದೈಹಿಕ ಹಿಂಸೆಯನ್ನು ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ವಿಪಂಚಿಕಾ ತಾಯಿ ಶೈಲಜಾ ಆರೋಪಿಸಿದ್ದಾರೆ. ಈ ಮಧ್ಯೆ ವಿಪಂಚಿಕಾಳಿಂದ ಬರೆಯಲ್ಪಟ್ಟ ಸೂಸೈಡ್ ನೋಟ್ ಅವಳ ಫೇಸ್ಬುಕ್ ಪೇಜ್ನಲ್ಲಿ ಕಾಣಿಸಿಕೊಂಡ ಕೆಲವೇ ನಿಮಿಷಗಳಲ್ಲಿ ಡಿಲೀಟ್ ಆಗಿದೆ. ಇದು ವಿಪಂಚಿಕಾ ಅನುಭವಿಸಿದ ನರಕಯಾತನೆಯ ಕೊನೆಯ ಮಾತುಗಳಾಗಿದ್ದವು ಎಂದರೆ ತಪ್ಪಾಗಲಾರದು. ಮೃತದೇಹದ ಪಕ್ಕದಲ್ಲಿ ಸಿಕ್ಕ ಡೆತ್ ನೋಟ್ನಲ್ಲಿ VipanchikaMani ತನ್ನ ಗಂಡ, ಅತ್ತೆ ಮತ್ತು ಮಾವನ ವಿರುದ್ಧ ದೈಹಿಕ ಮತ್ತು ಮಾನಸಿಕ ಹಿಂಸೆಯ ಆರೋಪ ಮಾಡಿದ್ದಾರೆ. ಪೊಲೀಸರ ಪ್ರಾಥಮಿಕ ತನಿಖೆಯ ವರದಿ ಪ್ರಕಾರ ವಿಪಂಚಿಕಾ ತನ್ನ ಒಂದೂವರೆ ವರ್ಷದ ಮಗು ವೈಭವಿಯನ್ನು ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ. ಬಳಿಕ ಆಕೆಯೂ ಕೂಡ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ. ದುಬೈನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದ ನಿತೀಶ್ ಅವರನ್ನು ವಿಪಂಚಿಕಾ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆ ಆಗಿದ್ದರು. ಆರ್ಥಿಕವಾಗಿ ತುಂಬಾ ಸಬಲರಾಗಿದ್ದ ನಿತೀಶ್ ಮದುವೆಯಾದ ಸ್ವಲ್ಪ ದಿನಗಳ ಬಳಿಕ ವಿಪಂಚಿಕಾ ಅವರಿಗೆ ಕಿರುಕುಳ ನೀಡಲು ಆರಂಭಿಸಿದ್ದಾರೆ. ನಿತೀಶ್ ಅವರು ಕಪ್ಪು ಇದ್ದ ಕಾರಣ ವಿಪಂಚಿಕಾಳ ಸೌಂದರ್ಯ ನಿತೀಶ್ ಅವರಲ್ಲಿ ಅಭದ್ರತೆ ಭಾವ ಮೂಡಿಸಿದೆ. ವಿಪಂಚಿಕಾಳ ಫೋನ್ ಕಸಿದುಕೊಳ್ಳುವ ಮೂಲಕ ನಿತೀಶ್ ಚಿತ್ರಹಿಂಸೆ ನೀಡಲು ಆರಂಭಿಸಿದ್ದಾನೆ. ವಿಪಂಚಿಕಾ ಏಳು ತಿಂಗಳ ಗರ್ಭಿಣಿ ಆದ ಸಂದರ್ಭದಲ್ಲಿ ನಿತೀಶ್ ಹೆಂಡತಿಯನ್ನು ಮನೆಯಿಂದ ಹೊರಗೆ ಹಾಕಿದ್ದಾನೆ. ಆ ಸಂದರ್ಭದಲ್ಲಿ ವಿಪಂಚಿಕಾ ಕೈಯಲ್ಲಿ ಮೊಬೈಲ್ ಕೂಡ ಇರುವುದಿಲ್ಲ. ಏನು ಮಾಡಬೇಕು ಎಂಬುದು ತೋಚದಂತೆ ಆಗುತ್ತದೆ. ಈ ವಿಷಯವನ್ನು ವಿಪಂಚಿಕಾ ತನ್ನ ತಾಯಿಗೆ ತಿಳಿಸಿದ್ದಾಳೆ. ಅವರು ಎಲ್ಲವೂ ಸರಿ ಹೋಗುತ್ತದೆ, ನೀನೇ ಹೊಂದಾಣಿಕೆ ಮಾಡಿಕೊಂಡು ಹೋಗು ಎನ್ನುವ ಮಾತು ಹೇಳಿದ್ದಾರೆ. ಯಾರಿಗೂ ಕೂಡ ಅಳಿಯನನ್ನು ಪ್ರಶ್ನೆ ಮಾಡುವ ಧೈರ್ಯವೇ ಇಲ್ಲ. ಪ್ರಶ್ನೆ ಮಾಡಿದರೆ ಮಗಳ ಜೀವನ ಎಲ್ಲಾದರೂ ಹಾಳಾಗುತ್ತದೆ ಎನ್ನುವ ಹೆದರಿಕೆ ಅವರಲ್ಲಿ ಇರುತ್ತದೆ. ಮುಂದೆ ಅವನ ವಿಕೃತಿ ಎಲ್ಲಿಯವರೆಗೆ ಹೋಗುತ್ತೆ ಎಂದರೆ ವಿಪಂಚಿಕಾ ಕೆಟ್ಟದಾಗಿ ಕಾಣಬೇಕು ಎಂದು ಅವಳ ತಲೆಯನ್ನು ತಾನೇ ಬೋಳಿಸಿ ಬಿಡುತ್ತಾನೆ. ನೀನು ಹೊರಗೆ ನನ್ನ ಜೊತೆ ಬಂದರೆ ಹೀಗೆ ಬರಬೇಕು ಎಂದು ಹೇಳುತ್ತಾನೆ. ಅವನ ಉದ್ದೇಶ ವಿಪಂಚಿಕಾ ಕುರೂಪವಾಗಿ ಕಾಣಬೇಕು ಎಂಬುದು ಆಗಿರುತ್ತದೆ. ನಾವಿಬ್ಬರು ಜೊತೆಯಲ್ಲಿ ಹೋಗುವಾಗ ಎಲ್ಲರ ಕಣ್ಣು ನಿನ್ನ ಮೇಲೆ ಬೀಳಬಾರದು ಎಂಬ ಕಾರಣಕ್ಕೆ ನಿನ್ನ ತಲೆ ಬೋಳಿಸಿದ್ದೇನೆ ಎಂಬುದು ನಿತೀಶ್ನ ಉತ್ತರವಾಗಿತ್ತು. ನಾನು ನಿನ್ನನ್ನು ಮದುವೆಯಾಗಿರುವುದು ನನಗೋಸ್ಕರ ಮಾತ್ರವಲ್ಲದೆ ನನ್ನ ಅಪ್ಪನಿಗೋಸ್ಕರ ಕೂಡ ಎಂದು ನಿತೀಶ್ ಹೇಳುವುದಲ್ಲದೆ ಕೆಲವೊಂದು ಅಶ್ಲೀಲ ವಿಡಿಯೋಗಳನ್ನು ತೋರಿಸಿ ಅದೇ ರೀತಿಯಾಗಿ ಮಾಡಬೇಕು ಎಂದು ಹೇಳಿ ಒತ್ತಾಯಿಸುತ್ತಿದ್ದ.
ಜೊತೆಗೆ ನಾಯಿಯ ತರ ಹೊಡೆಯುತ್ತಿದ್ದ. ಅವರಿಗೆಲ್ಲ ಬೇಕಾಗಿರುವುದು ನನ್ನ ಹಣ ಮಾತ್ರ. ಅತ್ತೆ ಮತ್ತು ಮಾವ ತನ್ನ ಪತಿಯೊಂದಿಗೆ ಒಂದು ಒಳ್ಳೆಯ ಸಂಬಂಧ ಕಾಪಾಡಿಕೊಳ್ಳದಂತೆ ಹೇಗೆ ತಡೆದಿದ್ದಾರೆ ಎಂಬುದನ್ನು ವಿಪಂಚಿಕಾ ಡೆತ್ ನೋಟ್ನಲ್ಲಿ ಬಹಿರಂಗಪಡಿಸಿದ್ದಾರೆ. ನಿರಂತರವಾಗಿ ವರದಕ್ಷಿಣೆ ಕಿರುಕುಳ ನೀಡಿರುವ ನಿತೀಶ್ ಹಾಗೂ ಕುಟುಂಬದವರು ತಮ್ಮ ಗುರುತಿನ ಎಲ್ಲ ದಾಖಲೆಗಳನ್ನು ಕಸಿದುಕೊಂಡಿದ್ದಾರೆ. ಅವರನ್ನು ಬಿಡಬೇಡಿ, ನಿತೀಶ್ ಮತ್ತು ಅವರ ಕುಟುಂಬಕ್ಕೆ ತಕ್ಕ ಶಿಕ್ಷೆ ನೀಡಿ ಎಂದು ಒತ್ತಾಯಿಸಿದ್ದಾರೆ. ಭಾರ ಎಂದುಕೊಳ್ಳುವ ಹೃದಯ ಎಂದಿಗೂ ಪ್ರೀತಿಸುವುದಿಲ್ಲ, ಪ್ರೀತಿಸುವ ಹೃದಯಕ್ಕೆ ಎಂದಿಗೂ ಭಾರವಾಗುವುದಿಲ್ಲ. ಕೆಲವೊಂದು ಪುರುಷರಿಗೆ ಹೆಂಡತಿ ಸುಂದರವಾಗಿದ್ದರೂ ಕಷ್ಟ, ಇರದೇ ಇದ್ದರೂ ಕಷ್ಟ, ಒಟ್ಟಿನಲ್ಲಿ ಹೆಣ್ಣಿಗೆ ಕಷ್ಟ ಕೊಡಲೇಬೇಕು ಎಂದು ನಿರ್ಧರಿಸುತ್ತಾರೋ ಏನೋ. ಹೆಂಡತಿ ಹೇಗೆ ಇದ್ದರೆ ಗಂಡನಾದವನಿಗೆ ಇಷ್ಟವಾಗುತ್ತದೆ ಎಂಬುದನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ಮುಂಚೆ ಅವರು ಹೆಣ್ಣು ನೋಡಲು ಬಂದಾಗ ತೆಗೆದುಕೊಂಡು ಬರುವ ಬಯೋಡೇಟಾದಲ್ಲಿ ಮೆನ್ಷನ್ ಮಾಡಿದರೆ ಎಲ್ಲರಿಗೂ ಅನುಕೂಲವಾಗುತ್ತದೆ. ಯಾಕೆಂದರೆ ಹೆಂಡತಿಗೆ ದ್ವೇಷ ಮಾಡಲೇಬೇಕು ಎಂದು ಗಂಡ ಎನಿಸಿಕೊಂಡವ ಒಮ್ಮೆ ನಿರ್ಧಾರ ಮಾಡಿದರೆ ಮುಗಿದೇ ಹೋಯಿತು. ಮೇಲಿಂದ ಹರಿಬ್ರಹ್ಮ ಕೆಳಗೆ ಇಳಿದು ಬಂದು ಹೇಳಿದರೂ ಅವನು ಕೇಳುವುದಿಲ್ಲ. ಜಗತ್ತು ತುಂಬಾ ದೊಡ್ಡದು ಮತ್ತು ವಿಶಾಲವಾಗಿದೆ. ಆತ್ಮಹತ್ಯೆಯೊಂದೇ ಎಲ್ಲದಕ್ಕೂ ಪರಿಹಾರವಲ್ಲ. ಹೆಣ್ಣು ಮಕ್ಕಳು ಮೊದಲು ಗಟ್ಟಿಯಾಗಬೇಕು. ಪ್ರತಿಯೊಂದು ಕಷ್ಟವನ್ನು ಬೋಲ್ಡ್ ಆಗಿ ಎದುರಿಸಲು ಕಲಿಯಬೇಕು. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬ ಹುಡುಗಿ ಮೊದಲು ಇಂಡಿಪೆಂಡೆಂಟ್ ಆಗಿ ಬದುಕಲು ಕಲಿಯಬೇಕು. ಎಂತಹದೇ ಕಷ್ಟ ಬಂದರೂ ನಾವು ಇಂಡಿಪೆಂಡೆಂಟ್ ಆಗಿದ್ದರೆ ನಮ್ಮ ಬದುಕು ಸರಾಗವಾಗಿ ನಡೆದೇ ನಡೆಯುತ್ತದೆ. ವಿಪಂಚಿಕಾ ಮತ್ತು ಅವರ ಮಗಳಿಗೆ ಆದ ಪರಿಸ್ಥಿತಿ ಯಾರಿಗೂ ಆಗಬಾರದು. ಆದ್ದರಿಂದ ತಂದೆ ತಾಯಿ ತಮ್ಮ ಮಗಳಿಗೆ ಹುಡುಗನನ್ನು ಹುಡುಕುವಾಗ ಸಾವಿರ ಸಲ ಯೋಚಿಸಬೇಕು. ಹುಡುಗ, ಅತ್ತೆ, ಮಾವ, ಅವರ ಕುಟುಂಬದ ಹಿನ್ನೆಲೆ ಸೇರಿದಂತೆ ಪ್ರತಿಯೊಂದನ್ನು ವಿಚಾರಿಸಬೇಕು. ಮೊದಲು ಮದುವೆಯಾಗುವ ಹುಡುಗನ ಗುಣವನ್ನು ನೋಡಿ ಮದುವೆ ಮಾಡಿ. ಆಸ್ತಿ, ಅಂತಸ್ತು, ಸರ್ಕಾರಿ ನೌಕರಿ ಮತ್ತು ಶ್ರೀಮಂತಿಕೆಯನ್ನು ನೋಡಿ ಮದುವೆ ಮಾಡಿದರೆ ಖಂಡಿತ ನಮ್ಮ ಮಗಳು ಸುಖವಾಗಿ ಇರಲು ಸಾಧ್ಯವೇ ಇಲ್ಲ. ಸರ್ಕಾರಿ ನೌಕರಿ ಇದ್ದವರಿಗೆ ನಮ್ಮ ಮಗಳನ್ನು ಕೊಟ್ಟರೆ ಜೀವನ ಪೂರ್ತಿ ಸುಖವಾಗಿ ಇರುತ್ತಾರೆ ಎನ್ನುವುದಂತೂ ಇನ್ನೂ ದೊಡ್ಡ ಸುಳ್ಳು. ಮದುವೆಯಾದ ಮೇಲೆ ಪ್ರೀತಿಯಿಂದ, ಕಾಳಜಿಯಿಂದ, ಸಂತೋಷದಿಂದ ನೋಡಿಕೊಳ್ಳುವ ಹುಡುಗ ಸಿಕ್ಕರೆ ಹುಡುಗಿಗೆ ಅದೇ ಆಸ್ತಿ, ಅಂತಸ್ತು, ಸರ್ಕಾರಿ ನೌಕರಿ ಮತ್ತು ಶ್ರೀಮಂತಿಕೆ. ಗಂಡನ ಪ್ರೀತಿ, ಕಾಳಜಿ, ನಂಬಿಕೆ, ವಿಶ್ವಾಸ ಇಲ್ಲದಿದ್ದರೆ ಎಲ್ಲವೂ ಇದ್ದು ವ್ಯರ್ಥ. ವಿಪಂಚಿಕಾ ಪ್ರಕರಣವನ್ನು ಯುಎಇ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದು, ಕೇರಳದಲ್ಲಿಯೂ ಕೂಡ ಎಫ್ಐಆರ್ ದಾಖಲಾಗಿದೆ. ವಿಪಂಚಿಕಾ ಪೋಷಕರು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ಹೈಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡಿದೆ. ಇದರಿಂದ ಪ್ರಕರಣದ ಗಂಭೀರತೆ ತೀವ್ರವಾಗಿದೆ.